ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಧನಸಹಾಯ ಯೋಜನೆಯಡಿ ಅಭಿನಯ ಕಲಾಕೇಂದ್ರ ಬಳ್ಳಾರಿಯ ಜೋಳದ ರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಏರ್ಪಡಿಸಿದ್ದ ಪೌರಾಣಿಕ ಕಲಾವೈಭವ ಕಾರ್ಯಕ್ರಮ ಮಾರ್ಚ್ ಇಪ್ಪತ್ಮೂರರಂದು ಯಶಸ್ವಿಯಾಗಿ ನಡೆಯಿತು. ನಾಟಕದ ಉದ್ಘಾಟನೆಯನ್ನು ಖ್ಯಾತ ಹಾರ್ಮೋನಿಯಂ ವಾದಕ, ನಾಟಕ ನಿರ್ದೇಶಕರಾದ ಶ್ರೀ ಮದಿರೆ ಮರಿಸ್ವಾಮಿಯವರು ಮಾಡಿದರು. ಕೆಎಂ ಮಹೇಶ್ವರ ಸ್ವಾಮಿ ಮತ್ತು ವಿಶ್ವನಾಥ ಗತವೈಭವವನ್ನು ಮತ್ತೆ ಮರುಕಳಿಸುವಂತೆ ಮಾಡಿದ ಶ್ರೀ ಜಗದೀಶ್ ರವರು ನಾಟಕ ಕ್ಷೇತ್ರದಲ್ಲಿ ಸಂಚಲನ ಉಂಟು ಮಾಡಿದ್ದಾರೆಂದು ಅಧ್ಯಕ್ಷೀಯ ಮಾತುಗಳಲ್ಲಿ ಎಚ್ ಎಂ ಮಲ್ಲಿಕಾರ್ಜುನ ಸ್ವಾಮಿ, ನಿವೃತ್ತ ಉಪನಿರ್ದೇಶಕರು ಹೇಳಿದರು. ನಾಟಕದಲ್ಲಿ ಪಾತ್ರಧಾರಿಗಳಾದ ಸೋಗಿ ನಾಗರತ್ನಮ್ಮ, ದಿವ್ಯಾ, ರಾಮೇಶ್ವರ, ಚಂದ್ರಶೇಖರ, ಚಿಲಾರ್ ಸಾಬ್, ಕುಬೇರ, ರುದ್ರಪ್ಪ ದೊಡವಾಡ, ರವಿಕುಮಾರ್, ಆದರ್ಶ, ದಕ್ಷಿಣಮೂರ್ತಿ, ವಿಶ್ವನಾಥ ಸಾಹುಕಾರ, ಘನಮಲ್ಲಿ, ಆದ್ಯ ಉತ್ತಮವಾಗಿ ಅಭಿನಯಿಸಿದರು. ಅವಿನಾಶ್ ಅವರ ಬೆಳಕಿನ ವಿನ್ಯಾಸ ಆಕರ್ಷಕವಾಗಿ ಮೂಡಿಬಂದಿತ್ತು. Makeup artist Adoni Venkatesh. Rangabhoominews ಸಂಪಾದಕರು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು ಒಂಬತ್ತು ಒಂಬತ್ತು.
ಬಾಬುರೇ ಭೀಮ. ಜೈ ಕೃಷ್ಣ ಮುರಾರಿ.